ನಮಸ್ಕಾರ. ನೋಡಿ, ಇದು ಬ್ರಿಕ್ ಫೀಲ್ಡ್ ಶಟರ್ಸ್, ಬೆಣಗಾನಹಳ್ಳಿ, ನೆರಳೂರು ಅಂಚೆ, ಆನೆಕಲ್ಸ್ಗಿರುತ್ತೆ. ಇಲ್ಲಿ ನಾನು ವಾಸನೆ, ನಾನು ಕನ್ನಡದವನೇ. ಇಲ್ಲಿ ನೋಡಿ, ಒಂದು ಕನ್ನಡ ಸಾಂಗ್ ಇಲ್ಲ. ಇವ್ರ ದರ್ಬಾರಗಳು ಯಾವ ತರ ಇದೆ ಅಂದ್ರೆ ಹಿಂದಿಯವ್ರದ್ದು, ಹಿಂದಿಯವರೇ ದರ್ಬಾರಗಳಂದ್ರೆ ದರ್ಬಾರು.
ನಾನೇ ಮಾತಾಡ್ತೇನೆ ಇದು.
ಇವ್ರಿಗೇನ್ ಕನ್ನಡ ಸಾಂಗ್ ಹಾಕ್ಬೇಕು ಅಂತ ಕರ್ನಾಟಕದಲ್ಲಿದ್ದಾರೆ, ಕನ್ನಡ ಗಾಳಿ ಕುಡಿತಾರೆ, ಕನ್ನಡ ಊಟ ಮಾಡ್ತಾರೆ, ಕನ್ನಡ ನೆಲದಲ್ಲಿ ಬದುಕ್ತಾರೆ. ಇವ್ರಿಗೆ ಸ್ವಲ್ಪನೂ ನಾನಾ ಜ್ಞಾನ ಅನ್ನೋದಿಲ್ವಾ? ನೋಡಿ, ಇಲ್ಲಿ ಸಹಿರಿರ್, ನಾನು ಒಬ್ಬ, ನಾನು ಇಲ್ಲಿ ವಾಸ ಇರೋನು, ನಾನು ಇಲ್ಲಿ ಮನೆ ತಗೊಂಡಿದ್ದೀನಿ ವಿಲ್ಲಾಗ್ಲಿದು. ಇವ್ರದೇ ದರ್ಬಾರ್ ಆಗ್ಬಿಟ್ರೆ ಇಲ್ಲಿ ಯಾರು ಕೇಳೋರಿಲ್ಲ. ಕನ್ನಡದವ್ರು ಯಾರು ಇಲ್ವಾ ಇಲ್ಲಿ? ಇಲ್ಲಿರೋರ್ಗಂತೂ ದಮ್ಮಿಲ್ಲ ಬಿಡಿ ನಮ್ಮವ್ರಿಗೆ. ಬಟ್ ಇಲ್ಲಿ ಹಿಂದಿಯವ್ರಿಗೆ ಆಡಿದ್ದೇ ಆಟನಾ? ಕನ್ನಡದ ಒಂದೇ ಒಂದು ಸಾಂಗ್ ಇಲ್ಲ ರೀ. ನೋಡಿ, ಇವರು ಕೇ ಮಾತಾಡ್ತಾರೆ, ವಿಶ್ವನಾಥ್ ಅಂತ ಇವ್ರ ಹೆಸರು, ಮಾತಾಡಿ ಸರ್.
ನಮಸ್ಕಾರ. ಇಲ್ಲಿ ಏನಾಗಿದೆ ಅಂದರೆ ಕನ್ನಡದವ್ರದ್ದು ಇನಿಷಿಯೇಟಿವ್ ತಗೊಳ್ಳೋದು ತುಂಬ ಕಡಿಮೆ. ಇನ್ನೊಂದೇನೆಂದರೆ ತಮಿಳು, ಮಲಯಾಳಮ್ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಕನ್ನಡದವ್ರನ್ನ ಹತ್ತಿಕ್ಕಿ ನಾವು ಮುಂದೆ ಬಂದು ಏನೋ ಒಂದು ಕನ್ನಡದನ್ನ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋಣ ಅಂತ ಮುಂದೆ ಹೋದರೆ ಏನೋ ಒಂದು ಕಾರಣ ಹೇಳಿ ತುಳಿದು ನಂಬರ್ಸಲ್ಲಿ ಅವ್ರು ಜಾಸ್ತಿ ಇದ್ದಾರೆ ಅಂತ ಹೇಳಿ ನಮ್ಮನ್ನು ತುಳಿದ್ಬಿಟ್ಟು, ಈಗ ನಾವು ಎಜುಕೇಟೆಡ್ ಆಗಿಬಿಟ್ಟು ಜಾಸ್ತಿ ಮಾತಾಡೋಕ್ಕಾಗಲ್ಲ. ಏನಾದರೂ ಮಾಡಿದರೆ ವುಮೆನ್ ಕಾರ್ಡ್ ಹಿಡ್ಕೊಂಡು ಬರ್ತಾರೆ. Women card, victim card, Aadhaar card, PAN card ಎಲ್ಲ ಕಾರ್ಡ್ಗಳನ್ನೂ ಹಿಡ್ಕೊಂಡು ಬರ್ತಾರೆ ಇವರು. ಏನು ಮಾಡೋದು? ಕನ್ನಡದವ್ರನ್ನ ನಾವು ಕಲೆ ಹಾಕಿ ಏನಾದರೂ ಮಾಡ್ಸೋಣ ಅಂತಿದ್ವಿ. ನಮ್ಮ ಕನ್ನಡದವ್ರು ಏನು ಮಾಡ್ತಾರೆ ಅಂದರೆ ನಮಗೆ ಯಾಕೆ ಬೇಕು ಅನ್ನೋ ಧೋರಣೆ. ಸೊ ಇದೊಂದು ನಮ್ಮದು ಮೇಜರ್ ಡ್ರಾಬ್ಯಾಕ್. ಅದಾದಮೇಲೆ ಗಣಪತಿ ಹಬ್ಬದಲ್ಲಿ Bollywood song, Urdu wood song ಅದನ್ನು ಹಾಕೊಂಡು ಸುಮ್ಮನೆ ಕುಣಿಯೋದು ಎಷ್ಟು ಸಮಂಜಸ ಅನ್ನೋದು ನನಗಂತೂ ಗೊತ್ತಾಗ್ತಾ ಇಲ್ಲ. ಇದೇನಾಗತ್ತೆ ಅಂದರೆ ಒಬ್ರು ಹಾಕಿದರೆ ಇನ್ನೊಬ್ರು ಆಬ್ವಿಯಸ್ಲಿ ನಾವೇನು ಕಲಿಸ್ತೀವೋ ಮಕ್ಕಳು ಅದ್ರ ಹಿಂದ್ಗಡೆನೆ ಹೋಗ್ತಾರೆ. ಇದೇನಾಗತ್ತೆ ಅಂದರೆ ಒಂಥರ ಬ್ರೈನ್ ವಾಶ್ ಥರ ಆಗ್ತಾ ಇದೆ. ಮಾಡಿ ಡಿ ಜೆ ಹಾಕೊಳ್ಳಿ, ಮಾಡೋಣ, that's okay, ಐದು ನಿಮಿಷ ಹತ್ತು ನಿಮಿಷ ಏನಾದರೂ ಆರ್ಗನೈಸ್ ಆಗಿ ಮಾಡೋಣ ಅಂತ ಹೋದರೆ ಇವರು ಬಿಡಲ್ಲ ನಮಗೆ. ಕೆಲವೊಬ್ರು ಮಾತಾಡಲ್ಲ, ಕೆಲವೊಬ್ರು ನಮಗೆ ಯಾಕೆ ಬೇಕು ಇದೇ ಧೋರಣೆಯಿಂದ ನಾವು ಹಿಂದುಳ್ಕೊಂಡು ಬರ್ತಾ ಇದ್ದೀವಿ. ಮನೆಗಳಲ್ಲಿ ಭಗವದ್ಗೀತೆ ಓದಬೇಕು, ಓದಿಸ್ಬೇಕು ಮಕ್ಕಳಿಗೆ, ಅದರಿಂದ ನಮ್ಮ ಕಲ್ಚರ್ ಏನು, ನಮ್ಮ ಸಂಸ್ಕೃತಿ ಏನು ಅದನ್ನೆಲ್ಲ ತಿಳಿಸಿ ಹೇಳ್ತಾ ಇರ್ತೀವಿ. ಇಂಥದ್ದು ಒಂದೆರಡು ಪೊಲ್ಯೂಟ್ ಆಗಿಬಿಟ್ಟು ಮಕ್ಕಳೇನು ಮಾಡ್ತಾರೆ, ಯಾವುದು ಜೋರಾಗೆ ಇರುತ್ತೋ ಅಥವಾ ಯಾವುದು ಸ್ಪ್ಲ್ಯಾಶಿ ಆಗಿರುತ್ತೋ ಅದ್ರ ಕಡೆನೇ ಹೋಗ್ತಾ ಇರ್ತಾರೆ. ಈ ದೊಡ್ಡವರೇ ಹೋಗ್ತಾ ಇದ್ದಾರೆ ಅಂದಮೇಲೆ ಮಕ್ಕಳು ಹೋಗೋದಂತೂ ತುಂಬ ಸಾಮಾನ್ಯ. ಸೊ ಇದನ್ನ ಏನು ಮಾಡಬೇಕು, ಇದ್ದರ ಹತ್ತು ಜನ ಕನ್ನಡದಲ್ಲಿ ಕನ್ನಡದವರಲ್ಲಿ ಒಂದು ಐದು ಜನ ಆದರೂ ಬಂದು ಇದು ಸರಿ, ಇದು ತಪ್ಪು, ಇದನ್ನು ನಾವು ರೆಸ್ಪಾನ್ಸಿಬಿಲಿಟಿ, ನಾವು ಇದನ್ನು ತೊಗೊಂಡು ಮಾಡ್ತೀವಿ ಅನ್ನೋ ಧೋರಣೆ ಬಂದಾಗ, ಈಗ ಫಾರ್ ಎಕ್ಸಾಂಪಲ್ ಏನಪ್ಪ, ನಮ್ಮ ನಮ್ಮ ಕಲ್ಚರು ನಮ್ಮ ನಮ್ಮ ಏರಿಯಾಗಳಲ್ಲೇ ಉಳಿಯೋದು ಕಷ್ಟ ಆಗ್ತಾ ಇದೆ ಈಗ. ಅದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅಂದರೆ ನಾವು ನಮ್ಮ ಇನಿಷಿಯೇಟಿವ್ ತಗೋಬೇಕು. ಬೇರೆಯವರು ಅಷ್ಟೇ ನಮ್ಮನ್ನು ಕೇಳಿ ಈ ಇರೋ ಏರಿಯಾದಲ್ಲಿ ಫಾರ್ ಎಕ್ಸಾಂಪಲ್ ಹೊಸದಾಗಿ ಮದುವೆ ಆಗಿ ಬಂದಾಗ ಸೊಸೆ ಏನು ಮಾಡ್ತಾರೆ, ತಾಯಿ ನಿಮ್ಮ ಮನೇಲಿ ಏನು ಕಲ್ಚರ್ ಇದೆ ಅದನ್ನು ಕಲ್ತ್ಕೊಂಡು ನಮ್ಮನೆ ಕಲ್ಚರ್ನು ಮೈಗೂಡಿಸ್ಕೊಂಡು ಜೊತೆಗೆ ಹೋಗೋಣ ಅಂತ ಇರಬೇಕು. ಇದು ಇಲ್ಲ, ಆಗ್ತಾ ಇಲ್ಲ. ನಮ್ಮ ಕನ್ನಡಿಗರು ಯಾವಾಗಲೂ ಹೋಗಿ ಲೇಡ್ ಬ್ಯಾಕ್ ಆಟಿಟ್ಯೂಡ್ ಅಂತಾರೆ ಇಂಗ್ಲೀಷಲ್ಲಿ. ಸೊ ಇದರಲ್ಲೇ ಬಂದ್ಬಿಟ್ಟಿದ್ವಿ ನಾವು. ಯಾರೋ ಮಾಡ್ತಾ ಇದ್ದಾರಾ ಹೋಗ್ಲಿ ಬಿಡಿ ಮಾಡ್ಕೊಳ್ಳಿ, ಇನ್ನೊಬ್ರು ಮಾಡ್ತಾ ಇದ್ದಾರಾ ಹೋಗ್ಲಿ ಬಿಡಿ ಮಾಡ್ಕೊಳ್ಳಿ, ಬರೀ ಇದರಲ್ಲೇ ಆಗ್ಬಿಟ್ಟಿದೆ. ನಾವು ನಮ್ಮದು ತಪ್ಪಿದೆ ಇದರಲ್ಲಿ. ಯಾಕೆಂದರೆ ನಾವು ವರ್ಕಿಂಗ್ ಕ್ಲಾಸ್ ಆಗ್ಬಿಟ್ಟು ಎಷ್ಟು ಪ್ರೊಟೆಸ್ಟ್ ಮಾಡಬೇಕು, ಒಂದು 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 ಅಳತೆನಲ್ಲಿ ಪ್ರೊಟೆಸ್ಟ್ ಮಾಡೋಕ್ಕಾಗುತ್ತೆ, ತೀರಾ ಜಾಸ್ತಿ ಪ್ರೊಟೆಸ್ಟ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇವರೆಲ್ಲ ವಿಮೆನ್ ಕಾರ್ಡು ವಿಕ್ಟಿಮ್ ಕಾರ್ಡ್ ತೊಗೊಂಡು ಬಂದ್ಬಿಡ್ತಾರೆ. ಸೊ ಇದು ಒಂದು ನಮಗೆ ತುಂಬ ಅಡ್ಡಿ ಬರ್ತಾ ಇದೆ.
ಎಷ್ಟು ದಿನಗಳಿಂದ ಈ ದೌರ್ಜನ್ಯ ದರ್ಪಗಳು ಈ ಹಿಂದಿಗೋ ನಡೀತಾ ಇದ್ರು, ಯಾಕೆ ಎಲ್ಲಾರು ಕನ್ನಡದವ್ರು ನಾವು ಒಂದಾಗ್ತಾ ಇಲ್ಲ ವಿಶ್ವನಾಥ್ ಅವರೇ?
ಹ್ಮ್.
ನಾವು ನಾನು ಸೇರಿಸಿ.
ಕನ್ನಡದವರು ನಾನು ಇಲ್ಲ, ಅದೇ ನಾನು ನನ್ನನ್ನು ಸೇರಿಸ್ಕೊಂಡೆ ನಾನು ಹೇಳಿರೋದು.
ಹ್ಮ್ ಹ್ಮ್
ನಾನು ಸೋಮಾರಿ ಆಗಿರೋದ್ರಿಂದಲೇ ನನ್ನ ಮಕ್ಕಳು ಸೋಮಾರಿ ಆಗ್ತಾರೆ, ನನ್ನ ಏರಿಯಾ ಸೋಮಾರಿ ಸೋಮಾರಿತನ ಆಗುತ್ತೆ.
ಹ್ಮ್ ಹ್ಮ್
ಏನಂದರೆ ಈಗ ನಾನು ಹನ್ನೆರಡು ವರ್ಷ ಮಹಾರಾಷ್ಟ್ರದಲ್ಲಿದ್ದೆ.
ಹ್ಮ್ ಹ್ಮ್
ಮಹಾರಾಷ್ಟ್ರದವರಿಗೆ ಅವ್ರ ಆತ್ಮಾಭಿಮಾನ ಅದನ್ನೆಲ್ಲ ನಾವು ಅವರಿಂದ ಕಲೀತಕ್ಕಂಥದ್ದು ತುಂಬ ಇದೆ.
ಹ್ಮ್
ಏನಂದರೆ ಅಟ್ಲೀಸ್ಟ್ ನಮ್ಮ ಏರಿಯಾಗಳಲ್ಲಿ ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಹೆಂಗೆ ಪೂಜೆ ಪುನಸ್ಕಾರ ಹೇಳ್ಕೊಡ್ತೀವೋ ಅದೇ ಥರ ನಮ್ಮ ಏರಿಯಾದಲ್ಲಿ ಏನು ನಡೀತಾ ಇದೆ, ಇಲ್ಲಿ ಲೋಕಲೈಟ್ಸ್ ಏನು ಅವ್ರ.
ಹ್ಮ್ ಹ್ಮ್ ಹ್ಮ್.